ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇದ್ದಂತಹ ಕ್ಯಾಂಟೀನ್ಗೆ ಈಗಾಗಲೇ BMTC electric bus ಗುದ್ದಿ ಕ್ಯಾಂಟೀನ್ ಈಗಾಗಲೇ ಚಲ್ಲಾಪಿಲ್ಲಿ ಆಗಿರುವಂಥದ್ದು. ಸದ್ಯ ನಾನು ಈಗಾಗಲೇ ಆ ಸ್ಥಳದಲ್ಲಿದ್ದೀನಿ, ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ತುಂಬ ದೊಡ್ಡ ಮಟ್ಟದಲ್ಲಿ ಆಕ್ಸಿಡೆಂಟ್ ಆಗಿರುವಂಥದ್ದು. ರಸ್ತೆ ಬದಿಯ ಪಕ್ಕದಲ್ಲಿದ್ದಂತಹ ಮರ ಕೂಡ ತುಂಡಾಗಿರುವಂಥದ್ದು. ಕ್ಯಾಂಟೀನ್ ಸಂಪೂರ್ಣವಾಗಿ ಚಲ್ಲಾಪಿಲ್ಲಿಗೊಂಡಿರುವಂಥದ್ದು. ಕ್ಯಾಂಟೀನಲ್ಲಿ ಊಟ ತಿಂಡಿ ಮಾಡ್ತಿದ್ದಂತಹ 4ರಿಂದ 5 ಜನರಿಗೆ ಈಗಾಗಲೇ ಗಾಯವಾಗಿರುವಂಥದ್ದು. ಸ್ಥಳೀಯ ಆಸ್ಪತ್ರೆಗೆ ಕೂಡ ಈಗಾಗಲೇ ದಾಖಲಿಸಿದ್ದಾರೆ. ಇಲ್ಲಿ ದೃಶ್ಯಗಳಲ್ಲಿ ತಾವು ಕೂಡ ನೋಡ್ತಾ ಇರ್ಬೋದು. ಇಡ್ಲಿ ಕುಕ್ಕರ್ ಆಗಿರ್ಬೋದು, ಎಲ್ಲವೂ ಕೂಡ ಸಂಪೂರ್ಣವಾಗಿ ಚಲ್ಲಾಪಿಲ್ಲಿ ಆಗಿರುವಂಥದ್ದು. ಈ ಘಟನೆಗೆ ಕಾರಣ ಏನು ಅಂತ ಹೇಳಿದ್ರೆ, BMTCಯ ಎಲೆಕ್ಟ್ರಿಕ್ ಬಸ್ಸಿಗೆ ಸಾಮಾನ್ಯವಾಗಿ ಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳಿರ್ತಾರೆ, ಕಂಡಕ್ಟರ್ಗಳು BMTC ಅವರಾಗಿರ್ತಾರೆ. BMTCಯ ಎಲೆಕ್ಟ್ರಿಕ್ ಬಸ್ನ ಡ್ರೈವರ್ ತಿಂಡಿ ತಿನ್ನುವಂಥ ವೇಳೆ ಕಂಡಕ್ಟರ್ ಈ ಒಂದು ಬಸ್ಸನ್ನ ಚಲಾಯಿಸಲಿಕ್ಕೆ ಮುಂದಾಗಿದ್ದ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. ಅವನು ಬಸ್ಸನ್ನ ಚಲಾಯಿಸಕ್ಕೆ ಮುಂದಾದಂಥ ವೇಳೆ ಇಲ್ಲಿ ಪಕ್ಕದಲ್ಲೇ ಇದ್ದಂತಹ ಏನು ಕ್ಯಾಂಟೀನ್ ಇದೆ, ಆ ಫುಟ್ಪಾತ್ ಮೇಲಿದ್ದಂತಹ ಕ್ಯಾಂಟೀನಿಗೆ ಡಿಕ್ಕಿ ಹೊಡೆದ ಪರಿಣಾಮ ಕ್ಯಾಂಟೀನ್ ಈಗಾಗಲೇ ಸಂಪೂರ್ಣವಾಗಿ ಚೆಲ್ಲಾಪಿಲ್ಲಿ ಆಗಿರುವಂಥದ್ದು. ಕ್ಯಾಂಟೀನಲ್ಲಿದ್ದಂತಹ ಗ್ಯಾಸು, ಸಿಲಿಂಡ್ರು, ಬಾಂಡ್ಲಿ ಇವೆಲ್ಲವೂ ಕೂಡ ಈಗಾಗಲೇ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದು. 4ರಿಂದ 5 ಜನರಿಗೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಗಾಯ ಆಗಿದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. ಸಂಬಂಧಿಕರು ಕೂಡ ನನ್ನ ಜೊತೆಲಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟು ಜನ ಇದ್ರು, ಯಾರ್ಯಾರಿಗೆ ಗಾಯ ಆಗಿದೆ, ಎಲ್ಲಿದ್ದಾರೆ ಈಗ ಅಂತ?
ಸರ್, ಒಂದು 7-8 ಜನಕ್ಕೆ ಗಾಯ ಆಗಿದೆ ಸರ್. ಅದು ಇನ್ನೂ ಲೆಕ್ಕ ಸರಿಯಾಗಿ ಸಿಗ್ತಾ ಇಲ್ಲ ಸರ್ ಯಾವುದೇ ಕಾರಣಕ್ಕೂ. ಇನ್ನೊಂದು ಏನಂದ್ರೆ ಸರ್, ಡೆತ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅಕ್ಕನಿಗೆ ತುಂಬಾ ಎರಡು ಕಾಲು ಮಾಂಸ ಹೊರಗಡೆ ಬಂದ್ಬಿಟ್ಟಿದೆ ಎರಡು ಕಾಲಿಂದು.
ನನ್ನ ತಂಗಿ
ಡಾಕ್ಟ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವ್ರಿಗೆ ಬೇರೆ ಕಡೆ ಶಿಫ್ಟ್ ಮಾಡಿ ಅಂದ್ರೆ ಇಲ್ಲ ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಬಟ್ ಅದು ಏನು ನಮಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಇನ್ನೊಂದು ಏನು ಮೇನ್ ಪಾಯಿಂಟ್ ಅಂದ್ರೆ, ಈ ಘಟನೆ ನಡೆದ ಸ್ಥಳದಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ನೋಡ್ಬಿಟ್ಟು ಹೋಗಿದ್ದಾರೆ. ಏನಂದ್ರೆ ಡ್ರೈವರು ಹೋಟ್ಲಿಗೆ ಹೋಗಿದ್ರಂತೆ, ಕಂಡಕ್ಟ್ರು ಬಸ್ ಮೂವ್ ಮಾಡಕ್ ಹೋಗಿ ಅಲ್ಲಿಂದ ತಗೊಂಬಂದು ಕಂಡಕ್ಟ್ರು ಹೊಡೆದಿರೋದು ಸರ್. ಇದು ನಾನು ಒಂದು ಕೇಳ್ತೀನಿ, ಡಿಪೋದವ್ರಿಗೆ ಕಂಡಕ್ಟರ್ಗೆ ಸ್ಟೇರಿಂಗ್ ಮುಟ್ಟೋ ಅಧಿಕಾರ ಹೆಂಗ್ ಸಿಗುತ್ತೆ? ಇದು ನೋಡಬೇಕು ಪೊಲೀಸ್ ಅವರಾಗ್ಲಿ ಘಟಕದವರಾಗ್ಲಿ ಡಿಪೋದವ್ರು ನೋಡಬೇಕು.
ಸರ್, ಈಗ ಈ ಸ್ಥಳದಲ್ಲಿ ಯಾರ್ಯಾರಿದ್ರು, ತಮ್ಮ ಕಡೆಯವ್ರು ಯಾರಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರೋದು ಅಂತ?
ನಮ್ಮ ಅಕ್ಕ, ನಮ್ಮ ಸ್ವಂತ ದೊಡ್ಡ ಅಕ್ಕ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರೋದು, ವೆಂಕಟೇಶ್ವರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಇನ್ನೊಂದು ಜಯ ಮಾರುತಿನಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಅವರು ಸೀರಿಯಸ್ ಇದ್ದಾರೆ ಸರ್, ಗೊತ್ತಾಯ್ತಾ? ಇದು ಏನ್ ಮಾಡ್ತಾರೋ ಗೊತ್ತಿಲ್ಲ, ಪೊಲೀಸ್ ಆಕ್ಷನ್ ತಗೊಬೇಕು ಆಗ್ಲಿ, ಮತ್ತೆ BMTC ಕಡೆಯಿಂದ ಡಿಪೋ ಕಡೆಯಿಂದ ಏನಾದರೂ ಒಂದು ಡೆತ್ ಆಗಿದೆಲ್ಲ ಅವ್ರಿಗಾಗ್ಲಿ ನಮ್ಮ ಅಕ್ಕನಿಗಾಗ್ಲಿ ಎಲ್ರಿಗೂ ಏನಾದ್ರು ಪರಿಹಾರ ಮಾಡಬೇಕು.
ಪೊಲೀಸ್ ಕಡೆಯಿಂದ ಯಾವತ್ತೂ ಸರಿಯಾಗಿ
ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ ಸರ್. ತಮ್ಮ ಕಡೆಯವರು ಯಾರಿದ್ರು ಇಲ್ಲಿ?
ನನ್ನ ಸ್ವಂತ ತಂಗಿ ಸಲ್ಮಾ ಸುಲ್ತಾನ್ ಅಂತ ಹೇಳ್ಬಿಟ್ಟು ಪಾಪ ಇಲ್ಲಿ ಟಿಫನ್ ತಗೊಂತಾ ಇದ್ದಳು. ಅವನು ಕಂಡಕ್ಟರ್ ಬಂದ್ಬಿಟ್ಟು ಮೂವ್ ಮಾಡ್ಕೊಂಡು ಹೊಡ್ಕೊಂಡು ಹೋಗಿದ್ದಾನೆ.
ಮರಕ್ಕೆ ಹೊಡೆದು ಗೂಡು ಅಂಗಡಿಗೆ ಹೊಡೆದಿರೋ
ಓಕೆನಾ? ಎರಡು ಕಾಲು ಫ್ರ್ಯಾಕ್ಚರ್ ಆಗಿದೆ, ತಲೆಗೆ ಫುಲ್ ಏಟ್ ಆಗಿದೆ, ಆಮೇಲೆ ಇಲ್ಲಿ ಓಪನ್ ಆಗಿದೆ. ಅವನಿಗೆ ಡಾಕ್ಟರ್ ಯಶ್ ನಾವೆಲ್ಲ ಪ್ರತಿಯೊಂದು ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಪೊಲೀಸರು ಬಂದು ನೋಡ್ಕೊಂಡು ಹೋಗಿದ್ದಾರೆ ಹೊರತು ನಮ್ಗೆ ಯಾವುದು
ಸಲ್ಮಾ ಅವ್ರಿಗೆ ಎಷ್ಟು ವರ್ಷ ವಯಸ್ಸು ಮತ್ತು ಸಲ್ಮಾ ಅವ್ರ ಜೊತೆಲಿ ಯಾರ್ಯಾರು ಇದ್ರು ಸರ್?
28 ವರ್ಷ ನನ್ನ ತಂಗಿಗೆ. ಸೊ ಸಲ್ಮಾ ಜೊತೆ ಅವಳು ಒಬ್ಳಿದ್ಲು, ಮತ್ತೆ ತುಂಬಾ ಜನ ಇಲ್ಲಿ ಹೋಟೆಲ್ ಹತ್ರ ಇದ್ರು. ಅದ್ರಲ್ಲಿ ಯಾರು ತುಂಬಾ ಜನ 7-8 ಮಂದಿಗೆ ಗಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಒಬ್ರು ಡೆತ್ ಆಗಿದೆ ಅಂತೆ.
ಹಸ್ಬೆಂಡ್ ನಹಿ.
ಹಸ್ಬೆಂಡ್ ಇಲ್ಲ ನನ್ನ ತಂಗಿಗೆ ಹಸ್ಬೆಂಡ್ ಇಲ್ಲ ಆಯ್ತಾ. ಪೊಲೀಸ್ ಕಡೆಯಿಂದ ಬಂದು ನೋಡ್ಕೊಂಡು ಹೋಗಿದ್ದಾರೆ ಹೊರತು ಪೊಲೀಸ್ ಕಡೆಯಿಂದ ನಮ್ಗೆ ಯಾವುದು ನಮ್ಗೆ ಕರೆಕ್ಟಾಗಿ ನಮ್ಗೆ ಆನ್ಸರ್ ಸಿಗ್ತಾ ಇಲ್ಲ. ಬಂದು ನೋಡ್ಕೊಂಡು ಹೋಗಿದ್ದಾರೆ ಅಷ್ಟೇ. FIR ಆಗಿದೆಯಾ ಏನಿಲ್ಲ ನಮ್ಗೆ ಏನು ಗೊತ್ತಿಲ್ಲ ಸರ್ ನಮಗೆ.
ಇದಕ್ಕೆ ತಕ್ಕಂತೆ ಸರ್ ಏನಾದರೂ ನಮಗೆ ಸರಿಯಾಗಿ ಆಕ್ಷನ್ ತಗೊಂಡು ಕೆಲವು ದಿವಸಗಳಲ್ಲಿ ಎಲ್ಲ ಕರೆಕ್ಟಾಗಿ ಪರಿಹಾರ ಮಾಡಿಕೊಟ್ರೆ ಸರಿ ಸರ್. ಇಲ್ಲಾಂದ್ರೆ ಡಿಪೋ ಮುಂದ್ಗಡೆ ತಗೊಂಡೋಗಿ ನಮ್ಗೆ ಗೊತ್ತು ಏನು ಘಟನೆ ಮಾಡಬೇಕು, ನಾವು ಏನು ಮಾಡ್ಬೇಕು ನಮ್ಗೆ ಗೊತ್ತು, ನಾವು ಮಾಡ್ತೀವಿ ಸರ್. ನಮ್ಗೇನಿದೆ.
ಪ್ರತ್ಯಕ್ಷದರ್ಶಿ ಕೂಡ ನನ್ನ ಜೊತೆಲಿದ್ದಾರೆ.
ಇವ್ರು ನಮ್ಮ ತಂದೆ.
ಸರ್, ಘಟನೆ ನಡೆದಾಗ ತಾವೆಲ್ಲಿದ್ರಿ, ಏನಿತ್ತು?
ಸರ್, ನನ್ನ ಮನೇಲಿದ್ದೆ. ನಮ್ಮ ಫ್ರೆಂಡ್ ಕಾಲ್ ಮಾಡ್ದ. ನಮ್ದು ಹೋಟೆಲ್ ಇದೆ ಇಲ್ಲೇ. ನಾನು ಎಮರ್ಜೆನ್ಸಿ ಬಂದೆ, ಮತ್ತೆ ಹಾಸ್ಪಿಟ್ಲ್ ಹತ್ರ ಹೋದೆ. ಒಂದು ಹುಡುಗಿ ಫುಲ್ಲು ಕ್ರಿಟಿಕಲ್ ಸರ್. ಅಲ್ಲಿ ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದರು, ಜಯಮಾರುತಿ ಹಾಸ್ಪಿಟ್ಲಲ್ಲಿ. ಇಮಿಡಿಯೇಟ್ಲಿ ಲಕ್ಷ್ಮಿ ಇಲ್ಲಿಗೆ ತಗೊಂಡೋಗ್ರಿ ಅಂದರು. ಅಲ್ಲಿ ಹೋಗೋದು ಡೆತ್ ಆಗಿದೆ ಸರ್, ಡೆತ್ ಆಗಿಬಿಟ್ಟಿದೆ
ಅಲ್ಲಿ ನೋಡಿ ಸರ್, ಪೊಲೀಸರು ನಿಂತ್ಕೊಂಡು ಏನು ಇದು ಮಾಡ್ತಾ ಇಲ್ಲ, ನಿಂತ್ಕೊಂಡು ನಗಾಡ್ತಾ ಇದ್ದಾರೆ ಪೊಲೀಸ್ನವರು.
ಎಷ್ಟು ಜನರು ಗಾಯ ಆಗಿದೆ ಸರ್?
ಸರ್. ಒಂದು 3 ಜನಕ್ಕೆ ನಾನು ನೋಡಿರೋದು, ಇನ್ನು ಬೇರೆ ನೋಡಿಲ್ಲ ಸರ್ ನಾನು.
ಏನು ಆಕ್ಷನ್ ತಗೊಂತಾ ಇಲ್ಲ, ಸುಮ್ಮನೆ FIR ಇದು ಮಾಡ್ತಾರೆ. ನಮ್ಗೆ ಏನು ಅಂತ ಹೇಳ್ತಾ ಇಲ್ಲ ನಮ್ಗೆ ಕರೆಕ್ಟಾಗಿ ನಮ್ಗೆ.
ಇದು ರೆಸ್ಪಾನ್ಸ್ ಇಲ್ಲ ಸರ್ ಇಲ್ಲಿ.
ನೋಡಿ ಸರ್, ನಿಂತ್ಕೊಂಡು ನಗಾಡ್ತಾವ್ರೆ.
ಸುಮ್ಮನೆ ರೋಡಲ್ಲಿ ಎಲ್ಲಿ ಬೇಕಲ್ಲಿ ನಿಂತ್ಕೊಂಬಂತದ್ದು.
ಏನು ನಮ್ಗೆ ಆಕ್ಸಿಡೆಂಟ್ ಡೆತ್ ಸ್ಪಾಟ್ ಇದು, ಏನು ಆಕ್ಷನ್ ತಗೊಂತಾ ಇಲ್ಲ, ಏನು ಹೇಳ್ತಾರೆ? ನಿಂತ್ಕೊಂಡಲ್ಲಿ ಸುಮ್ಮನೆ ನಿಂತಿದ್ದಾರೆ. ನಾವು ಏನಂತ ನಾವು ಸುಮ್ಮನೆ ಇರಬೇಕು ಅಲ್ಲ.
ಒಂದು ಮನುಷ್ಯನ ಪ್ರಾಣ ಅಂದ್ರೆ ಅದು ಏನು ಲೆಕ್ಕ ಸರ್ ಅದು?
ಎಲ್ಲ ಬಸ್ನವರು ನಾಯಿಯ ಹೊಡೆದಂಗೆ ಎಷ್ಟು ಜನ ಹೋಗ್ತಾರೆ, ಸಾವಿರಾರು ಜನ.
ಅಲ್ಲ, ಅದೇ ಒಂದು ಮನುಷ್ಯನ ಪ್ರಾಣ ಅಂದ್ರೆ ಏನು ಲೆಕ್ಕ ಸರ್ ಅದು?
ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಸರ್. ಯಾವ ತರ ಇದು ಮಾಡ್ತಾರೆ ನೋಡಿ.
ಇವಿಷ್ಟು ಕೂಡ ಇಲ್ಲಿರುವಂತಹ ಅವರ ಸಂಬಂಧಿಕರ ಮಾತು. ಕ್ಯಾಮರಾ ಪರ್ಸನ್ ರವಿ ಜೊತೆ ಕಿರಣ್ ಸೂರ್ಯ, TV9 Bengaluru.